ಏನು ಹೇಳಬೇಕು ಸರ್? ಅವ್ರ ಡಿಪಾರ್ಟ್ಮೆಂಟ್ ಆಗಿ ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ, ಯಾರೋ MLAಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರು ದುಡ್ಡು ತಿನ್ನೋ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರು ದುಡ್ಡು ಕೊಡ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನೂ ಎಷ್ಟು ದುಡ್ಡು ತಿನ್ನಿಸ್ತೀರಾ MLAಗೆ ನೀವು? MLAನ ಸಾಕ್ತೀರಾ? MLAನ ಸಾಕ್ತೀರಾ ನೀವು? ನೀವಿಷ್ಟು ಹಗಲು ರಾತ್ರಿ ದುಡಿದು ಕಷ್ಟಪಟ್ಟು ಹೆಂಡತಿ ಮಕ್ಕಳನ್ನ ಬಿಟ್ಟು, ಊಟ ಬಿಟ್ಟು, ತಂದೆ ತಾಯಿನ ಬಿಟ್ಟು, ಎಲ್ಲರನ್ನ ಬಿಟ್ಟು ದುಡಿತೀರಾ? ಯಾರಿಗೋಸ್ಕರ? MLAಗೋಸ್ಕರ ದುಡಿತೀರಾ? MLAಗೆ ಊಟ ಹಾಕ್ತಿದ್ದೀರಾ? ದುಡ್ಡಿನ ಊಟ ಹಾಕ್ತಿದ್ದೀರಾ ಸರ್? ಅವ್ರು ತಪ್ಪು ಮಾಡಿದ್ದಾರೆ, ಇನ್ನೂ ಆದರೂ ಬಂದಿಲ್ಲ ಇಲ್ಲಿಗೆ. ಇಷ್ಟು ಜನ ಇದ್ದಾರೆ, ಎಷ್ಟು ಸ್ಟ್ರೈಕ್ ಆಗಿದೆ, ಅಲ್ಲಿ ಎಷ್ಟು ವೆಹಿಕಲ್ಸ್ ನಿಂತಿದೆ, and is not even ready to come step in. ಅವ್ರದ್ದು ತಪ್ಪಿದೆ, ನಮಗೆ FIR ಬೇಕು, ನಮಗೆ ನ್ಯಾಯ ಕೊಡಿಸಿ, ಅವಾಗ ಎದ್ದೇಳ್ತೀವಿ ನಾವು ಇಲ್ಲಿಂದ.
ಅಲ್ಲ ಅಮ್ಮ, ನಿಮ್ಗೆ ಇವಾಗ PSI ಅವರು ದುಡ್ಡು ಕೇಳಿರೋ ಬಗ್ಗೆ ನಿಮ್ಮ ಪತಿ ಅವರು ಏನಾದ್ರು ನಿಮ್ಮ ಮುಂದೆ ಏನಾದರೂ ಮಾತಾಡಿದ್ರೆ ಹೇಗೆ?
ಮಾತಾಡಿದ್ದಾರೆ ಸರ್, ಅವ್ರು ಮಾತಾಡಿದ್ದಾರೆ. ಅವ್ರು ಸ್ಟ್ರೆಸ್ಸಲ್ಲಿದ್ದರು ಸಿಕ್ಕಾಪಟ್ಟೆ. ನಾವೆಲ್ಲರೂ ಹೇಳಿದ್ದೀವಿ, ಇಲ್ಲ ಅಂದರೆ ಅವ್ರು ಎಷ್ಟು ಕೇಳ್ಕೊಂಡಿದ್ದಾರೆ. ಅವ್ರು ತಪ್ಪು ಇದ್ದರೆ ನೀವು ಅವ್ರನ್ನ ತೆಗಿಬೇಕು. ಕ್ಯಾಸ್ಟ್ ಬಂದಿತ್ತು ಯಾಕೆ ಈ ಜನ್ರೇಷನಲ್ಲಿ?
ಅಲ್ಲ,
ಯಾಕೆ ಸರ್ ಕ್ಯಾಸ್ಟ್ ಫೀಲಿಂಗು ಹೇಳಿ? SC ಆದರೆ ನಾವು ಬೇಕಂತ ದೇವ್ರು ಕೇಳ್ಕೊಂಡು ಬಂದಿರ್ತೀವ, ನಾವು SC ಆಗಿ ಹುಟ್ಟಬೇಕು ಅಂತ ಹೇಳಿ?
ಹೌದು ಮೇಡಮ್,
ಯಾರು ತಪ್ಪಿದೆ ಇಲ್ಲಿ? ಅವ್ರದ್ದು ತಪ್ಪಿದೆ, ಅವ್ರು ಬರಬೇಕು.
ಜಾತಿ ಮತ್ತು ಹಣಕ್ಕಾಗಿ ನಿಮ್ಮ
ಜಾತಿ, ಹಣ
ಹಣಕ್ಕಾಗಿ
ಹಣ ಯಾರ್ಯಾರು ಕೇಳಿದ್ದಾರೆ ಮೇಡಮ್?
ಎಲ್ಲ ಜಾತಿ ಮತ್ತು ಹಣಕ್ಕಾಗಿಯೇ ಆಗಿದ್ದು.
ಪ್ರಾಣ ಕಳ್ಕೊಂಡಿದ್ದೀವಿ.
ಹಣ ಯಾರ್ಯಾರು ಕೇಳಿದ್ದಾರೆ
ಅಲ್ಲಮ್ಮ.
ಒಂದು ಪ್ರಾಂಪ್ಟ್ ಆಫೀಸರ್, ಒಂದು ನಿಯತ್ತೈದ ಆಫೀಸರ್ನ ನೀವೆಲ್ಲರೂ ಕಳ್ಕೊಂಡಿದ್ದೀರಲ್ಲ.
ಅಂತ ಏನಾದರೂ ಹೇಳ್ತಿದ್ರ?
You people really don't deserve him. SP madam ನಮ್ಗೆ ಹೇಳಿದ್ರು ರಾತ್ರಿ FIR ಕೊಡಿಸ್ತೀನಿ ಬನ್ನಿ ಅಂತ. ಅವ್ರನ್ನ ನಂಬ್ಕೊಂಡು ಬಂದ್ವಿ, ಇಲ್ಲಾಂದರೆ ಅಲ್ಲೇ ಕೂಡ್ತಿದ್ವಿ ನಾವು. ಪ್ರೈವೇಟ್ ಹಾಸ್ಪಿಟಲಿಂದ ಕರ್ಕೊಂಡು ಬಂದಿದ್ದಾರೆ ಸರ್, ರಾತ್ರಿ ಕರ್ಕೊಂಡು ಹೋಗಿದ್ದಾರೆ. ಇವಾಗ ತನಕ ಹೊರಗೆ ಬಂದಿಲ್ಲ ಅವರು. ಹೆಂಗಿರಬೇಕು? ನಂಗೆ ಬೇಬೀಸ್ ಇದೆ, ನಾನು ಅವ್ರಿಗೆ ಏನಂತ ಹೇಳಬೇಕು? ಪ್ರೆಗ್ನೆಂಟ್ ಇದ್ದೀನಿ ನಾನು, 8 months pregnant ಇದ್ದೀನಿ, ಕೂಡ್ಸಿದ್ದಾರೆ. ಅವ್ರ ಡಿಪಾರ್ಟ್ಮೆಂಟಲ್ಲೇ ಹ್ಯುಮ್ಯಾನಿಟಿ ಇಲ್ಲ ಅವ್ರಿಗೆ. ಏನು ಮಾಡಬೇಕು?